ನೋಡಿ ಸ್ನೇಹಿತರೆ, ಪ್ರಕೃತಿಯ ವಿಸ್ಮಯ. ಜನಿಸಿದ ಕೇವಲ ಅರ್ಧ ಗಂಟೆಯಲ್ಲೇ ನಡೆದಾಡಲು ಶುರು ಮಾಡುವ ಪ್ರಕೃತಿಯ ಪ್ರತಿಯೊಂದು ಪ್ರಾಣಿಯ ಮರಿಗಳು. ಮಾನವನು ಬೇಯಿಸಿದ ಆಹಾರ ಸೇವಿಸಿ ಒಂದು ವರ್ಷವಾದರೂ ಅವರ ಸಣ್ಣ ಕೂಸುಗಳು ನಡೆದಾಡುವುದಿಲ್ಲ. ಈ ರಹಸ್ಯ ಅರಿತುಕೊಳ್ಳಿ. ಇದು ಇವತ್ತು ಬೆಳಗ್ಗೆ ತಾನೇ ಜನಿಸಿದೆ. ಇದು ಜನಿಸಿದ ಕೇವಲ ಒಂದು ಅರ್ಧ ಗಂಟೆಯಲ್ಲಿ ನಡೆಯುತ್ತದೆ. ಅದರ ಅರ್ಥ ಪ್ರಕೃತಿಯಲ್ಲಿ ಪ್ರತಿಯೊಂದು ಪ್ರಾಣಿ, ಒಂಟೆ, ಆನೆ, ಜಿಂಕೆ, ಮೇಕೆ, ಹಸು, ಪ್ರತಿಯೊಂದರ ಜೋ ಮರಿಗಳು ಹುಟ್ಟುವ ತಾಸು ಒಂದು ಎರಡು ಮೂರು ದಿನಗಳಲ್ಲಿ ನಡೆಯಲು ಸ್ಟಾರ್ಟ್ ಮಾಡ್ತವೆ. ಮನುಷ್ಯರು ಒಂದು ವರ್ಷ ಆದರೂ ಅವರು ಜನಿಸಿದ ಕೂಸುಗಳು ಯಾಕೆ ಅಡ್ಡಾಡೋದಿಲ್ಲ? ಇದರ ಅರ್ಥ ಅವರು ಬೇಯಿಸಿದ ಆಹಾರ ತಿಂತಾರೆ. ಅದೇ ಒಂದು ಮೇನ್ ಕಾರಣ ಆಗಿದೆ. ಪ್ರಕೃತಿಯಲ್ಲಿ ನೋಡಿದರೆ ನಾವು ಎಲ್ಲ ಪ್ರಾಣಿ ಪಕ್ಷಿಗಳು ಮರಿಗಳು ಆದಷ್ಟು ಬೇಗನೆ ಒಂದು ಎರಡು ಮೂರು ದಿನಗಳಲ್ಲಿ ನಡೆಯಲು ಶುರು ಮಾಡ್ತೇವೆ. ಇದು ಪ್ರಕೃತಿಯ ಕೊಡುಗೆ. ಇವು ನೋಡಿ, ಇಲ್ಲಿ ಎರಡು ಮರಿ ಇದ್ದಾವೆ. ಇವು ಏನು ಮಾಡಿದಾವೆ ಅಂತಂದರೆ ಬೆಳಗ್ಗೆ ಒಂದು ಎರಡು ಗಂಟೆ ಆಯ್ತು ಇದು ಮರಿ ಹಾಕಿ. ಈ ಸಣ್ಣ ಚಿಕ್ಕ ಚಿಕ್ಕ ಆಡಿನ ಮರಿಗಳು ನಡೆಯಲು ಶುರು ಮಾಡಿಬಿಡ್ತವೆ. ಯಾಕಂದರೆ ಇವು ಪ್ರಕೃತಿಯಲ್ಲಿ ನೂರಕ್ಕೆ ನೂರು ಪ್ರಕೃತಿಯಲ್ಲಿ ಒಂದಾಗಿ ಇವು ಹಸಿರು ತಪ್ಪಲುಗಳನ್ನು ಸೇವಿಸ್ತವೆ. ಯಾವುದೇ ರೀತಿಯಾದಂತಹ ಬೇಯಿಸಿದ ಆಹಾರ ಸೇವಿಸುವುದಿಲ್ಲ. ಅದೇ ಕಾರಣಕ್ಕೆ ನಮ್ಮ ದ್ವಾಪರಯುಗ, ಸತ್ಯಯುಗ, ತ್ರೇತಾಯುಗದಲ್ಲೂ ಸಹ ಮಾನವರು ಹುಟ್ಟಿದ ಒಂದು ಎರಡು ಮೂರು ದಿನಗಳಲ್ಲಿ ನಡೆದಾಡುತ್ತಿದ್ದರು. ಈ ಕಲಿಯುಗದಲ್ಲಿ ಬೇಯಿಸಿದ ಆಹಾರ ಸೇವನೆ ಮಾಡಿ ಆ್ಯಸಿಡಿಕ್, ಟಾಕ್ಸಿಕ್, ಕೆಮಿಕಲ್ ಪ್ರತಿಯೊಂದು ತಮ್ಮ ದೇಹದ ಅಂಗಾಂಗಗಳು ಮಾಡುವ ಕೆಲಸವೇ ಬೇರೆ ರೀತಿಯಾಗಿ ಇಂದು ಮಾನವನು ಈ ರೀತಿಯಾಗಿದ್ದಾನೆ.